ಸಂತೋಷ, ಆಹಾ ಆಹಾ, ಸಂಗೀತ, ಓಹೋ ಓಹೋ, ಸುಖಮಯ ಸಂತೋಷ ರಸಮಯ ಸಂಗೀತ, ಹೊಸ ಹೊಸ ಭಾವ ತುಂಬಿ ನಸುನಗೆ ಚಿಮ್ಮಿ ಒಮ್ಮೆ ಮೈ ತುಂಬಿದೆ. ಸಂತೋಷ, ಆಹಾ ಆಹಾ. ಹೆಂಗೋ ಅತ್ಲಾಗೆ ಈ ಮನೆ ನನ್ನ ಹೆಸ್ರಿಗೆ ಮಾಡಿಸ್ಕೊಂಡಿದ್ಕೆ ಈಗ ಯಾರು ನನ್ನ ಮನೆ ಬಿಟ್ಟು ಹೋಗು ಅಂತ ಹೇಳೋರೇ ಇಲ್ಲ. ನಾನು ಹೆಂಗ್ ಬೇಕಾದ್ರೂ ಇರ್ಬೋದು. ಏ ಸೀತಾ, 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 ಒಂದ್ ಲೋಟ ಕಾಫಿ ಕಾಸ್ಕೊಂಬರೇ ನನಗೆ, ಯಾಕ ತಲೆ ನೋಯ್ತೈತೆ? ಅದ್ಕೆ ನಾನು ನೀರ್ ತರಬೇಕು, ನೀರಿಲ್ಲ ಬಚ್ಚಲಾಗೆ, ಅದಕ್ಕೆ ನಾನು ನೀರ್ ತರಕ್ ಹೋಗ್ತಾ ಇದೀನಿ, ನೀವೇನೆ ಕಾಫಿ ಕಾಸ್ಕೊಂಡ್ ಕುಡೀರಿ. ಜಿಲೇಬಿ ಅದ್ಗೆ ಕರ್ಣನ ಎತ್ಕೊಂಡು ಎಲ್ಲ ಹೋಗಿದ್ದಾರೆ. ಏ ಬಾರೆ ಇಲ್ಲಿ, ನೀರ್ ಆಮೇಲೆ ತರಿವಂತೆ, ಒಂದ್ 5 ನಿಮಿಷ, ನನ್ಗೆ ಯಾಕೋ ತಲೆ ನೋಯ್ತೈತೆ, ಒಂದ್ ಸ್ವಲ್ಪ ಬಿಸಿ ಬಿಸಿ ಕಾಫಿ ಮಾಡ್ಕೊಟ್ಟು ಆಮೇಲೆ ನೀರ್ ತರಿವಂತೆ, ಬಾ ಇಲ್ಲಿ. ಅಯ್ಯೋ ಅದ್ಗೆ ಬಚ್ಚಲಲ್ಲಿ ಸ್ವಲ್ಪನೂ ನೀರಿಲ್ಲ, ನೀರ್ ತರ್ಬೇಕದ್ಗೆ. ನೀರ್ ಆಮೇಲೆ ತರುವಂತೆ, ಒಂದ್ ಲೋಟ ಕಾಫಿ ಕಾಸ್ಕೊಡು, ಏನು ಒಂದ್ 5-10 ನಿಮಿಷ ಅಷ್ಟೇನೆ, ಹೋಗಿ ತರುವಂತೆ. ಈಗೇನ್ ಯಾರೋನು ನೀರೈಕೆ ಮರ ಆಗ್ಲಿ ಅಥವಾ ಮಕ ತೊಳ್ಕ ಮರ ಆಗ್ಲಿ ಯಾರು ಇಲ್ಲ, ಈಗ ಎಲ್ಲ ಉಂಡು ಹೋಗವ್ರ ಅವ್ರವ್ರ ಕೆಲ್ಸಕ್ಕೆ. ಹೋಗು, ಮೊದ್ಲು ಕಾಫಿ ಕಾಸ್ಕೊಡು. ಸರಿ ಆಯ್ತು. ಅಯ್ಯೋ ಅದ್ಗೆ ಕಾಫಿ ಪುಡಿ ಖಾಲಿ ಆಗಿರೋ ತರ ಐತೆ, ಹಾ ಈಗ ತಂದು ಮಾಡ್ಕೊಡಕ್ ಆಗಲ್ಲ ಅದ್ಗೆ. ಅಯ್ಯೋ ಏನಾಗಲ್ಲ, ಹೋಗಿ ತಗೊಂಬರಕ್ ಹೋಗಿ ಅಂಗಡಿಗೆ ಹೋಗಿ. ಹಾ ಸಾಲನ ನಿಮ್ಮ ಅಣ್ಣ ಬಂದಾಗ ದುಡ್ಡು ಕೊಡ್ತಾರೆ, ಹೋಗಿ ಸಾಲ ತಗೊಂಬರಗು. ಕಾಫಿ ಪುಡಿನ ಟೀ ಪುಡಿನೂ ಎಲ್ಲ ತಗೊಂಬ, ಏನಿಲ್ವೋ ಅದನ್ನೆಲ್ಲ. ಹಾ ನನ್ ತಲೆ ನೋಯ್ತೈತೆ ಈಗ್ಲೇನೆ. ಸರಿ ಅದಕ್ಕೆ ಆಯ್ತು, ತಗೊಂಬರ್ತೀನಿ ಹೇಳ್ರಿ. ಹೆಂಗೋ ಅತ್ಲಾಗೆ ನನ್ನ ಹೆಸ್ರಿಗೆ ಮನೆ ಇರೋದಕ್ಕೆ ಎಲ್ರೂ ನನ್ನ ಮಾತು ಕೇಳ್ತಾರೆ, ನನ್ನ ಮಾತು ತೆಗೆದಾಕಲ್ಲ. ಹಾ ಓ ಅಣ್ಣ ಬಂದ್ಯಾ? ಅಯ್ಯೋ ಅಲ್ಲ, ನೀನು ಇಷ್ಟು ಬೇಗ ನಾನು ನೋಡಕ್ ಬರ್ತೀಯಾ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಮೊನ್ನೇನು ನಾಮಕರಣ ಮಾಡಕ್ ಬಂದಿದ್ದೆ, ಅಷ್ಟು ಬೇಗ ತಂಗಿ ನೋಡ್ಬೇಕು ಅನ್ನಿಸ್ತಾ? ಹಾ <laughs> ಸರಿ ಬಾರೋ ಅಣ್ಣ, ನೀನ್ ಬಂದಿದ್ದು ತುಂಬಾ ಖುಷಿ ಆಯ್ತು. ಬಾ ಬಾ, ಯಾಕಲ್ಲೇ ನಿಂತಿದೀಯ? ಯಾಕಣ್ಣ ಮಾತಾಡ್ಸಿರೋ ಸುಮ್ಮನೆ ಇದೀಯಾ? ಹಾ ಚೆನ್ನಾಗಿದೀಯಾ? ಹತ್ಕೆ ಚೆನ್ನಾಗಿದಾರಾ? ಸೂರ್ಯ ಚೆನ್ನಾಗಿದ್ದಾನೆ ತಾನೆ? ಅಮ್ಮ ಚೆನ್ನಾಗೈತಾ?
ನಾನು ಬಂದಿದ್ದು ನೀನು ಮಾತಾಡ್ಸಕ್ಕಲ್ಲ, ಜಿಲೇಬಿಯಲ್ಲಿ ಜಿಲೇಬಿನ ಕರಿ ಹೇಳ್ತೀನಿ.
ಯಾಕಣ್ಣ ಹಿಂಗ್ ಮಾತಾಡ್ತಾ ಇದ್ಯಾ? ಏನ್ ತಮಾಷೆ ಮಾಡ್ತಾ ಇದ್ಯಾ ನನ್ ತಗೆ? ಹಾ ಅಲ್ಲ, ನಿನ್ ತಂಗಿ ನಾನ್ ಇಲ್ಲೇ ಇರ್ಬೇಕಾದ್ರೆ ಅವಳು ಯಾರ ಸಂಬಂಧ ಇಲ್ದೇ ಇರೋಳ್ನ ಕೇಳ್ತೀಯಲ್ಲ ನೀನು? ಹಾ
ಸಂಬಂಧ ಅನ್ನೋದು ಒಂದೇ ಹೊಟ್ಟೆಗೆ ಹುಟ್ಟಿದ ಹುಟ್ಟಿದ ತಕ್ಷಣ ಬರಲ್ಲ. ಪ್ರೀತಿ ವಿಶ್ವಾಸ ಇರಬೇಕು. ಅಣ್ಣ ತಂಗಿ ಅಕ್ಕ ತಮ್ಮ ಅತ್ತಿಗೆ ಅಂತನ ಪ್ರೀತಿ ವಿಶ್ವಾಸ ಇರಬೇಕು. ಅವಾಗ ನಿಜವಾದ ನಿಜವಾದ ಅಣ್ಣ ತಂಗಿ ಅಕ್ಕ ತಮ್ಮ ಅಂತ ಅನ್ನಿಸ್ಕೊಂಬದು. ನೀನು ಅದಕ್ಕೆ ಲಾಯಕ್ಕಿದ್ದವಳು, ನನ್ನ ತಂಗಿ ಅಂತ ಅನ್ನಿಸ್ಕೊಂಬಕ್ಕೆ ನಿನಗೆ ಯೋಗ್ಯತೆ ಇಲ್ಲ.
ಯಾಕಣ್ಣ ಹಿಂಗ್ ಮಾತಾಡ್ತಾ ಇದ್ಯಾ? ನಾನೇನ್ ಮಾಡ್ದೆ ಅಂತದ್ದ? ಅಲ್ಲ, ಚೆನ್ನಾಗೇ ಇದ್ದೆ, ಘನವಾಗಿ ನಾಮಕರಣಕ್ಕೆ ಬಂದಾಗಲ್ಲ ಎಷ್ಟ್ ಚೆನ್ನಾಗಿ ಮಾತಾಡ್ಕೊಂಡು ನಗ್ನಗ್ತಾ ಇದ್ದೆ. ನಾನೇನಾದ್ರೂ ನಿನ್ನೇನಾದ್ರೂ ಅನ್ನ? ಹಾ ಯಾಕಣ್ಣ ಬಂದ ತಕ್ಷಣ ಹಿಂಗ್ ರೇಗಾಡ್ತಾ ಇದ್ಯಾ? ಹಾ
ಅಲ್ಲ, ಜಿಲೇಬಿ ಬಗ್ಗೆ ನೀನು ನಮ್ಮ ಹತ್ರ ಏನು ಸುಳ್ಳು ಹೇಳ್ದೆ? ಇಲ್ಲಿಗೆ ಬಂದು ನಮ್ಮ ಬಗ್ಗೆ ಈ ಜಿಲೇಬಿಗೆ ಏನೇನು ಸುಳ್ಳು ಹೇಳಿದ್ಯಾ ಅಂತನ ನಮಗೆ ಎಲ್ಲ ಗೊತ್ತಾಗೈತಿ. ಹಾಂ, ಅದಕ್ಕೆ ಮತ್ತೀಗ ನಿನಗೆ ಬೈತಾ ಇರೋದು. ನಾಚಿಕೆ ಆಗಲ್ವ ಹಿಂಗೆಲ್ಲ ಸುಳ್ಳು ಸುಳ್ಳು ಹೇಳಕ್ಕೆ? ಹಾಂ, ನನ್ನ ತಂಗಿನ ಅಂತನ ಹಿಂಗೆ ಹೇಳ್ಕೊಂಬಕ್ಕೆ ನಾಚಿಕೆ ಆಗುತ್ತೆ ಹಿಂಗೆ ನಿನ್ನಂತಳ್ಳ. ಹಾಂ, ಅಲ್ಲ, ಜಿಲೇಬಿ ಏನು ಮಾಡಿದ್ಲು ನಿನ್ಗೆ? ಏನು ಅನ್ಯಾಯ ಮಾಡಿದಾಳೆ? ಹಾಂ.
ಅಣ್ಣ, ಅಣ್ಣ, ಯಾವಾಗ ಬಂದೆ ಅಣ್ಣ? ಯಾಕೆ ಹಿಂಗ್ ರೇಗಾಡ್ತಾ ಇದೀಯಾ? ಏನಾಯ್ತು?
ಏನೂ ಇಲ್ಲ, ಇವಳು ಮಾಡಿರೋ ತಪ್ಪಿಗೆ ಸರಿಯಾಗಿ ಬೈತಿದ್ದೆ. ಸುಳ್ಳು ಸುಳ್ಳು ಹೇಳಿದ್ಲಲ್ಲ, ಅಲ್ಲೊಂದು ಸುಳ್ಳು ಇಲ್ಲೊಂದು ಸುಳ್ಳುನು, ಅದಕ್ಕೆ.
ಅಯ್ಯೋ, ಹೋಗ್ಲಿ ಬಿಡು ಅಣ್ಣ. ಅವಳಿಗೆ ಬರಕ್ ಇಷ್ಟ ಇರ್ಲಿಲ್ಲ, ಅದಕ್ಕೆ ಸುಮ್ಮನೆ ನಿಮ್ಮ ಹತ್ರ ನಿಜ ಹೇಳ್ದೆ, ಬೇಜಾರ್ ಮಾಡ್ಕೊಂತೀರಾ ಅಂತ ಆ ಥರ ಹೇಳ್ದೆ. ಅದಕ್ಕೆ ಯಾಕೆ ಹಿಂಗ್ ರೇಗಾಡ್ತಾ ಇದ್ಯಾ? ಏನೋ ತಲೆ ಮೇಲೇನೆ ಆಕಾಶ ಬಿದ್ದ ಇರೋ ಅಂತಾರ. ಹಾ ಬಿಡು, ಅಷ್ಟಕ್ಕೆಲ್ಲನ ಇಷ್ಟೊಂದು ರೇಗಾಡ್ಬೇಕಾ? ಈಗ ಬಾ, ಕೂತ್ಕೋ ಬಾ. ಅದ್ ಸರಿ, ಈ ದಿಢೀರಂಗೆ ಬಂದಿದ್ದು ಏನಕ್ಕೆ?
ಇದು ಚಿಕ್ಕ ವಿಷಯನಾ? ಹಾಂ, ನಾವು ಜಿಲೇಬಿ ಬಗ್ಗೆ ಎಷ್ಟೆಲ್ಲ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ವಿ, ಆದ್ರೆ ನಮ್ಮ ಮನಸ್ನಾಗೂ ಅವಳ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರಂಗ್ ಮಾಡಿದೆ. ಹಾಂ, ಆಮೇಲೆ ಜಿಲೇಬಿ ಮನಸ್ನಾಗೂ ನಮ್ಮ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರೋ ಥರ ನಡ್ಕೊಂಡೆ ನೀನು. ಹಾಂ, ಅವಳು ಎಷ್ಟು ಬೇಜಾರು ಮಾಡ್ಕೊಂಡಿದ್ಲು ಹೇಳು. ನಮ್ಮನ್ನೇ ಅಣ್ಣ ಅತ್ತಿಗೆ ಅಂತ ಹೇಳಿ ತಿಳ್ಕೊಂಡು ಹೆಂಗಿದ್ದಾಳೆ. ಹಾಂ, ನಿನ್ನಿಂದನ ಅವಳ ಮನ್ಸಿಗೂ ಬೇಜಾರಾಯ್ತು, ನಾವು ಬೇಜಾರು ಮಾಡ್ಕೊಂಡಂಗಾಯ್ತು. ಹಾಂ, ಈಗ ನೋಡು, ಅಲ್ಲೂ ಇಲ್ಲೂ ತಂದಿಕ್ಬಿಟ್ಟು ಅದನ್ನ ಚಿಕ್ಕ ವಿಷಯ ಅಂತ ಹೇಳ್ತೀಯ. ಹಾಂ.
ಅಯ್ಯೋ ಅಣ್ಣ, ಬಿಡು, ಅದನ್ನ ಬಿಟ್ಟಾಕೋತ್ಲಾಗೆ ಮರ್ತು ಸುಮ್ನಾಗು. ಹಾ ಹಾ, ಬಿಡು, ಕೊಡಿಲಿ ಬ್ಯಾಗು ತಗಂತೀನಿ. ಬಾ, ಕೈ ಕಾಲು ಮಕ್ಕ ತೊಳ್ಕೊ ಬಾ, ಊಟ ಮಾಡುವಂತೆ.
ಜಿಲೇಬಿ, ನಾನಿವಾಗ ಬಂದಿದ್ದು ಏನಕ್ಕೂ ಅಲ್ಲ, ನಾಮಕರಣಕ್ಕೆ ಅಂತ ಹೇಳಿ ನಿನಗೆ ಸೀರೆ ತಂದಿದ್ವಿ ನಾನು ನಿಮ್ಮ ಅತ್ತಿಗೇನು. ಆದರೆ ಏನು ಮಾಡೋದು, ನೀನು ನಾಮಕರಣಕ್ಕೂ ಬರಲಿಲ್ಲ ಈ ಗೌರಿಯಿಂದನ, ಗೌರಿ ಎಡವಟ್ಟು ಮಾಡಿದ್ದಿಂದನ. ಆಮೇಲೆ ನೀನು ಮೊನ್ನೆ ಬಂದಿದ್ದಲ್ಲ, ಆವಾಗ್ಲೂ ಮರ್ತ್ಬಿಟ್ಟಿದ್ದಾಳೆ ನಿಮ್ಮ ಅತ್ತಿಗೆ ನಿನಗೆ ಕೊಡೋದು. ಅದಕ್ಕೆ ನಿನಗೆ ಸೀರೆ ಕೊಟ್ಟೋಗೋಣ ಅಂತ ಹೇಳಿ ಬಂದೆ. ಹಾಂ.
ಹೌದಾ, ಸೀರೆ ತಂದಿದ್ರಾ? ಹಾ, ಮತ್ತೆ ಮೊನ್ನೆ ಬಂದಾಗ ಕೊಡ್ಲೇ ಇಲ್ಲ ನನಗೆ. ಸೀರೆ ತಂದಿರ್ತಾರೆ ಅಂತನ ಅನ್ಸಿತ್ತು, ಆದ್ರೆ ಕೊಡ್ಲಿಲ್ವಲ್ಲ, ತಂದಿಲ್ವೇನೋ ಅಂತೇಳಿ ಏನ್ ಕೇಳೋದು ಅಂತೇಳಿ ಅದೇ ಬಂದೆ ಅಣ್ಣ. ಹಾ, ಅಯ್ಯೋ, ಅದ್ಗೆ ಮರ್ತ್ಬಿಟ್ರಾ? ಹಾ, ಹೋಗ್ಲಿ ಬಿಡಿ, ಈಗ್ಲಾದ್ರೂ ನೆನ್ಸ್ಕೊಂಡು ತಂದಿದ್ದೀರಲ್ಲ ನೀವಾದ್ರೂ, ನಂಗಂತೂ ಎಷ್ಟು ಸಂತೋಷ ಆಗ್ತೈತೆ ಗೊತ್ತಾ? ಕೊಡು ಅಣ್ಣ, ನೋಡ್ತೀನಿ.
ಸರಿ ತಗೊಳಮ್ಮ.
ಏನು ಸೀನಪ್ಪ, ಏನ್ ಸಮಾಚಾರ? ಚೆನ್ನಾಗಿದ್ದೀರಾ? ಯಾವಾಗ ಬಂದೆ?
ಹ್ಞೂ ಅತ್ತೆ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಇವಾಗ ಸ್ವಲ್ಪ ಹೊತ್ತಾಯ್ತು ಬಂದು. ಹಾಂ, ಅದು ಜಿಲೇಬಿಗೆ ನಾಮಕರಣಕ್ಕೆ ಅಂತೇಳಿ ಸೀರೆ ತಂದಿದ್ವಿ, ಕೊಡೋಕ್ಕಾಗಿರ್ಲಿಲ್ಲ. ಮೊನ್ನೆ ಬಂದಾಗಲೂ ಮರ್ತು ಬಿಟ್ಟಿದ್ದ ಲಕ್ಷ್ಮಿ ಕೊಡ್ದಲೇನೆ, ಅದಕ್ಕೆ ಕೊಟ್ಟು ಬರೋಗ್ರಿ ಅಂತ ಹೇಳಿ ಕೊಟ್ಲು, ತಗೊಂಬಂದೆ. ಹಾಂ, ಶಿವು ಎಲ್ಲದತ್ತೆ?
ಶಿವಣ್ಣ ಕೆಲ್ಸಕ್ಕೆ ಹೋಗಿರ್ಬೇಕೇನೋ. ಹಾ, ಜಿಲೇಬಿ ಎಲ್ಲೇ ಪಾಪು? ಯಾರ ಕೈ ಕೊಟ್ಟು ಬಂದೆ? ಅಣ್ಣ, ಸೀರೆ ತುಂಬಾ ಚೆನ್ನಾಗೈತಿ. ಓ ಜಿಲೇಬಿ, ನಿನ್ನೆ ಕೇಳ್ತಾ ಇರೋದು, ಪಾಪು ನೆಲ್ಬಿಟ್ಟು ಬಂದೆ, ಎತ್ಕೊಂಡು ಹೋಗಿದ್ದಲ್ಲ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತನಾ? ಅಯ್ಯೋ ಅತ್ತೆ, ದೇವಸ್ಥಾನಕ್ಕೆ ಸೂಜಿನೂ ಬಂದಿದ್ಲು, ಸ್ವಲ್ಪ ಹೊತ್ತು ಹೋಗೋದು ಎತ್ಕೊಂಡು ಹೋಗ್ತೀನಿ ಕೊಡಕ್ಕ ಪಾಪುನ ಅಂತಂದ್ಲು, ಅದಕ್ಕೆ ಕೊಟ್ಟೆ. ಅವ್ರ ಮನೆ ಹತ್ರ ಕರ್ಕೊಂಡು ಹೋಗಿದ್ದಾಳೆ, ಆಮೇಲೆ ಕರ್ಕೊಂಡ್ ಬರ್ತೀನಿ ನಾನೇ ಅಂತನ ಹೇಳಿದ್ದಾಳೆ ಅತ್ತೆ. ಹೌದಾ, ಸರಿ ನಮ್ಮ ಆಯ್ತು. ಏನಪ್ಪ ಸೀನಪ್ಪ, ಎಲ್ಲ ಚೆನ್ನಾಗಿದ್ರೇನಪ್ಪ?
ಹ್ಞೂ ಅತ್ತೆ, ಎಲ್ಲರೂ ಚೆನ್ನಾಗಿದ್ದಾರೆ. ಅದು ಗೌರಿ ಈ ಥರ ಮಾಡ್ತಾಳೆ ಅಂತ ತಿಳ್ಕೊಂಡಿರ್ಲಿಲ್ಲ. ನಿಮಗೂ ಬೇಜಾರಾಗಿದೆ ಅಲ್ಲ, ಜಿಲೇಬಿಗೆ ಈ ಥರ ಎಲ್ಲ ಸುಳ್ಳು ಹೇಳಿದಾಳೆ ಅಂತನ?
ಅಯ್ಯೋ, ಸುಳ್ಳು ಹೇಳೋದು ಹಂಗಿರ್ಲಿ. ಅಲ್ಲ, ಇಷ್ಟು ದಿನ ಬದಲಾಗಿರೋ ಥರ ನಾಟಕ ಮಾಡಿ ನನ್ನ ಮಗಂತಾಗಿ ಈ ಮನೇನ ಅವಳೆಸಿ ಮಾಡಿಸ್ಕೊಂಡವಳೆ. ಹಾ.
ನಾನೇನು ನಾಟಕ ಮಾಡಿಲ್ಲ, ನಿಜಾನೇ ಹೇಳಿ ಈ ಮನೆ ಹೆಸರು ಮಾಡಿಸ್ಕೊಂಡಿದೀನಿ. ಏನಾದ್ರೂ ಸಾಲ ಗಿಲ ತಗಮಕ್ಕೆ ಹೆಣ್ಮಕ್ಳ ಹೆಸರಿನಾಗಿದ್ರೆ ಸಾಲ ಕೊಡ್ತಾರೆ ಕಮ್ಮಿ ಬಡ್ಡಿಗೆ ಅಂತ ಮಾಡಿಸ್ಕೊಂಡಿರೋದು. ಇವತ್ತೇನೋ ನಾಟಕ ಅಂತಿ, ನಾಟಕ ನಾಟಕನೂ ಇಲ್ಲ, ಎಂಥದ್ದು ಇಲ್ಲ. ನಾನು ಯಾವಾಗ್ಲೂ ಹಿಂಗೆ ಇದ್ದೀನಿ, ಏನು ಇಷ್ಟ್ ದಿನ ಏನ್ ನಾಟಕ ಮಾಡಿಲ್ಲ.
ಏನತ್ತೆ ಹೇಳ್ತಾ ಇದೀಯಾ? ಈಗ ಈ ಮನೆ ಗೌರಿ ಹೆಸ್ರಿಗೆ ಬರ್ದಿದ್ದಾನ ಶಿವ?
ಊನಪ್ಪ, ನಿನ್ ತಂಗಿ ಹೆಸರಿಗೆ ಐತಿ, ಅದಕ್ಕೇನೆ ಈಗ ಅವಳದೇ ದರ್ಬಾರು ಮನೆಯಾಗೆ. ಹಾ, ಮೊನ್ನೆ ಒಂದ್ ದಿವಸ ಬೈದಿದ್ದಕ್ಕೆ ಆ ಜಿಲೇಬಿಗೆ ಹಂಗೆಲ್ಲ ಯಾಕೆ ಸುಳ್ಳು ಹೇಳ್ದೆ ಅಂತ ನಾನು ಶಿವನು ಜಿಲೇಬಿನು ಮೂರ್ ಜನನು ಗೌರಿನ ಬೈದಿದ್ಕೆ ಈ ಮನೆ ನನ್ನ ಹೆಸರಿನಾಗೈತೆ. ನೀವ್ ಹಂಗೆಲ್ಲ ಬೈಯಂಗಿಲ್ಲ, ನೀವೇನಾದ್ರೂ ಜಾಸ್ತಿ ಮಾತಾಡಿದ್ರೆ ಈ ಮನೆ ಬಿಟ್ಟು ನಿಮ್ಮೆಲ್ಲರನ್ನು ಕಳಿಸ್ಬಿಡ್ತೀನಿ ಅಂತ ನಮ್ಮನೆ ಎದುರಿಸಿದ್ಲು ನಿನ್ ತಂಗಿ. ಹಾ, ನೋಡು ಹೆಂಗ್ ಬದಲಾಗಿದ್ದಾಳೆ ಅಂತಾನ. ಇವತ್ತೇ ಬರೇ ಇದೇ ಆತು. ಹಾ, ಬೇರೆಯವ್ರ ಮುಂದೆ ಬರೇ ಚಾಡಿ ಹೇಳೋದೆ.
ಮುಚ್ಚೆ ಬಾಯಿ, ಇನ್ನು ಎದುರು ಮಾತಾಡ್ತೀಯಾ? ಹಾ, ಅಲ್ಲ, ಒಳ್ಳೆ ಥರ ನಾಟಕ ಮಾಡ್ಬಿಟ್ಟು ಮನೆ ಹೆಸರು ಮಾಡಿಸ್ಕೊಂಡು ನಿನ್ನ ಹೆಸ್ರಿಗೆ ಮನೆ ಐತಿ ಅಂತ ಹೇಳಿ ಎಲ್ಲರನ್ನು ಮನೆಯಿಂದ ಆಚೆ ಓಡಿಸ್ತೀನಿ ಅಂತ ಎದುರಿಸ್ತೀಯ? ಹಾ, ನೀನೇನ ನನ್ನ ತಂಗಿ ಇಷ್ಟು ದಿನನ ಬದಲಾಗಿರೋ ಆಗಿದ್ಯಾ ಅಂತ ಹೇಳಿ ನಾನು ನಿಮ್ಮ ಅತ್ತಿಗೆ ಎಷ್ಟು ಸಂತೋಷ ಪಟ್ಟಿದ್ವಿ ಗೊತ್ತಾ? ಆದ್ರೆ ನಿನ್ ಬುದ್ಧಿ ಮತ್ತೆ ತೋರಿಸ್ಬಿಟ್ಟಲ್ಲ ಇಲ್ಲಿ. ಹಾ, ಇದಕ್ಕೇನ ಇಷ್ಟಿನ ನಾಟಕ ಮಾಡಿದ್ದು ನೀನು? ಹಾ, ನಾಚಿಕೆ ಆಗಲ್ವಾ ಈ ಥರ ಎಲ್ಲ ಮಾತಾಡ್ತೀಯಲ್ಲ ಅತ್ತೆಗೇನೆ? ಹಾ, ಸ್ವಲ್ಪನೂ ಗೌರವ ಕೊಡ್ದಂಗೆ. ಮುಂಚೆ ಎಲ್ಲ ನೀನು ಎಷ್ಟು ಸಲ ತಪ್ಪು ಮಾಡಿ ಸಿಗಾಕೊಂಡಿದ್ಯಾ ಹೇಳು? ಅವಾಗೆಲ್ಲನ ನಿನ್ನ ಕ್ಷಮಿಸಿ ಮನೆಗೆ ಬಿಟ್ಕೊಂಡ್ರಲ್ಲ ಇವರು, ನಿಮ್ಮ ಅತ್ತೆನೋ ನಿನ್ ಗಂಡ, ಅವ್ರು ಮಾಡಿದ ತಪ್ಪು ಅದು. ಹಾ, ಅವರು ನಿನ್ನ ಮಕ ನೋಡಿ ನೀ ಮನೆಗೆ ಸೇರಿಸ್ಲಿಲ್ಲ ನಿನ್ನ, ನಮ್ಮ ಮಕ ನೋಡ್ಕೊಂಡು ನಿನ್ನ ಕ್ಷಮಿಸಿ ಮನೆಗೆ ಬಿಟ್ಕೊಂಡಿದ್ದು. ಆದ್ರೆ ನಿನ್ನ ಬುದ್ಧಿ ನೀನು ತೋರಿಸೇ ಬಿಟ್ಟಲ್ಲ ಕೊನೆಗೂನು. ಕೃತಜ್ಞತೆ ಇಲ್ದೇ ಇರೋಳು ನೀನು. ಏನೋ ತಂಗಿ ತಂಗಿ ಅಂತ ಹೇಳಿ ನೀನು ಚೆನ್ನಾಗಿರ್ಲಿ ಅಂತ ಹೇಳಿ ನಾವು ಅವ್ರ ಹತ್ರ ಮಾತಾಡಿ ನಿನ್ನ ಮನೆಗೆ ಸೇರ್ಸಿ ಹೋದ್ವಲ್ಲ, ನಮಗೆ ಬುದ್ಧಿ ಇಲ್ಲ. ಹಾ,
ಏನು ಅಣ್ಣ, ಕಂಡರ್ ಮಾತು ಕಟ್ಕೊಂಡು ತಂಗಿ ಮೇಲೆ ಕೈ ಮಾಡ್ತೀಯಾ? ಆ, ಈ ತಂಗಿ ಮೇಲೆ ಇಲ್ದೇ ಇರೋ ಪ್ರೀತಿ ಬೇರೆಯವ್ರ ಮೇಲೆ ಐತೆ ನೋಡು. ಸೀರೆ ಕೊಟ್ಟಿಲ್ಲ ಅಂತ ಅಲ್ಲಿಂದ ಇಲ್ಲಿಗಾನ ಹುಡುಕಂಬಂದ್ ಸೀರೆ ಕೊಟ್ಟಿದ್ಯಾ, ಆದ್ರೆ ಇಲ್ಲಿಗೆ ಬಂದು ನನ್ ಕೆನ್ನೆಗೆ ಬಾರಿಸ್ತೀಯ. ನಿನ್ಗೆ ತಂಗಿಗಿಂತ ನಾ ಬೇರೆಯವರೇ ಮುಖ್ಯ ಅಲ್ವೇ ನಿನ್ಗೂ ಅತ್ತಿಗೆಗೂನು?
ಸುಮ್ಮನೆ ಇರು, ಹೊಟ್ಟೆ ಹುಟ್ಟಿದ ಮಾತ್ರಕ್ಕೆ ತಂಗಿ ಆಗಲ್ಲ. ಹಾ, ಪ್ರೀತಿ ವಿಶ್ವಾಸ ಇರಬೇಕು, ಅಣ್ಣ ಹೇಳಿದ ಮಾತಾ ಕೇಳಂಗಿರ್ಬೇಕು. ಅವಳು ನಿಜವಾದ ತಂಗಿ. ನಮ್ಮ ಮನೆಗೆ ಊಟದೇ ಇದ್ರು ಆ ಜಿಲೇಬಿ ನಾನು ಹೇಳ್ದಂಗೆ ಕೇಳ್ತಾಳೆ, ಅಣ್ಣ ಅಣ್ಣ ಅಂತ ಎಷ್ಟು ಪ್ರೀತಿಯಿಂದ ನಡ್ಕೊಂತಾಳೆ. ಹಾ, ನೀನಾಗಿದ್ರೆ ಎಷ್ಟು ಇದು ಮಾಡ್ಬಿಡ್ತಿದ್ದೆ ಹೇಳು. ಆ ಹುಡುಗಿ ಪಾಪ ನಿನ್ನ ಮೇಲೆ ಒಂದಿಷ್ಟನ್ನು ಬೇಜಾರಾಗಿಲ್ಲ, ನೀನು ಎಲ್ಲ ಸುಳ್ಳು ಸುಳ್ಳು ಹೇಳಿದ್ರು ಹೋಗ್ಲಿ ಬಿಡು ಅಂತ ಹೇಳಿ ಸುಮ್ಮನಾಗ್ಯವಳೆ. ಇನ್ನೊಂದ್ಸಲ ಏನಾದ್ರೂ ಇವ್ರನ್ನ ಮನೆ ಬಿಟ್ಟು ಓಡಿಸ್ತೀನಿ ಅದು ಇದು ಅಂತ ಹೇಳಿ ಎದುರಿಸಿರೆ ಏನಿಲ್ಲ, ಗ್ರಾಚಾರ ನೆಟ್ಟಗಿರಲ್ಲ ನಿನಗೆ. ಹಾ, ಹಿಂಗೆ ಇರಲ್ಲ, ಕಾಲ ಬದಲಾಗುತ್ತೆ.
ಅಯ್ಯೋ ಹೋಗ್ಲಿ ಬಿಡು ಅಣ್ಣ, ಆಗಿದ್ದಾಗೋಯ್ತು, ಈಗ ಯಾಕೆ ಸುಮ್ಮನೆ ಜಗಳ? ಬಂದಿದ್ಯಾ, ಬಾ ಊಟ ಮಾಡುವಂತೆ. ಹೋಗ್ ಕೈ ಕಾಲು ಮಕ್ಕ ತೊಳ್ಕೊಂಬ ಹೋಗು, ಊಟಕ್ಕೆ ಇಡ್ತೀನಿ.
ಸುಮ್ಮನಿರಮ್ಮ ಜಿಲೇಬಿ, ನೀನು ಇಷ್ಟು ಒಳ್ಳೆಯವಳಾಗಿರೋದಕ್ಕೆ ಈ ಗೌರಿ ಇಷ್ಟೊಂದು ಹಾರಾಡ್ತಾ ಇರೋದು. ಹಾ,
ಬಾ, ಹೋಗ್ಲಿ ಬಿಡು. ಹಾ, ಅವಳಿಗೆ ಯಾವಾಗ ಬುದ್ಧಿ ಬರುತ್ತೋ ಹೇಳಕ್ಕಾಗಲ್ಲ, ಬುದ್ಧಿ ಬರೋದೇ ಇಲ್ಲ ಅನ್ಸುತ್ತೆ. ನೀನು ಹೋಗು, ಕೈ ಕಾಲು ಮಕ್ಕ ತೊಳ್ಕೊಂಬ ಹೋಗು, ಊಟಕ್ಕೆ ಇಕ್ತಾಳೆ, ಊಟ ಮಾಡ್ಕೊಂಡು ನಾಳೆಗೆ ಹೋಗಿವಂತೆ.
ಇಲ್ಲ ಅತ್ತೆ, ನನಗೆ ಊಟ ಬೇಡ ಏನು ಬೇಡ, ಊರಿಗೆ ಹೋಗ್ಬೇಕು. ಹಾ, ಸೀರೆ ಕೊಟ್ಟು ಈ ಗೌರಿಗೆ ಸರಿಯಾಗಿ ಉಗ್ದೋಗೋಣ ಅಂತೇಳಿ ಬಂದಿದ್ದೆ ಅಷ್ಟೇನೆ. ಹಾ, ಅಲ್ಲಿ ಹೊಲ್ದಾಗ ಕೆಲಸ ಐತೆ ತುಂಬಾ, ಹೋಗ್ಬೇಕು, ಹೋಗ್ತೀನಿ.
ಅಯ್ಯೋ ಅಣ್ಣ, ಇಲ್ಲಿವರೆಗೂ ಬಂದು ಊಟ ಮಾಡ್ದಂಗೆ ಹೋಗ್ತೀಯಾ? ಹಾ, ಆಗಿದ್ದೆಲ್ಲ ಮರ್ತು ಬಿಟ್ಟು ಹೋಗು, ಕೈ ಕಾಲು ಮುಖ ತೊಳ್ಕೊಂಬ, ನಾನು ಊಟಕ್ಕೆ ಇಡ್ತೀನಿ, ಊಟ ಮಾಡ್ಕೊಂಡೇ ಹೋಗ್ಬೇಕು ನೀನು.
ಸರಿ ಅಮ್ಮ, ಆಯಿತು. ಹಾಂ ಸರಿ, ಒಂದು ಸ್ವಲ್ಪ ಇಕ್ಕಂಬ ಹೋಗು, ಜಲ್ದಿ ಹೋಗ್ಬೇಕು ನಾನು ಊರಿಗೆ. ಹಾಂ ಗೌರಿ, ನಾನು ಹೇಳಿದ್ನ ಅರ್ಥ ಮಾಡ್ಕೊಂಡು ನಡ್ಕೊಂಬತ್ ಕಲ್ತ್ಕ. ಹಾಂ, ಅತ್ತೆ, ಗಂಡ, ತಂಗಿ, ಅದೇ ನಾದ್ನಿ ಎಲ್ರೂ ಪ್ರೀತಿಯಿಂದ ನೋಡ್ಕೊ. ಹಾಂ, ಅವಾಗ ನೀನು ಸುಖವಾಗಿರ್ತೀಯ. ಹಿಂಗೆ ಮನೆ ಹೆಸ್ರಿಗೆ ಮಾಡಿಸ್ಕೊಂಡ್ರೆ, ಹೊಲ ಹೆಸ್ರು ಮಾಡಿಸ್ಕೊಂಡ್ರೆ, ನಿನ್ನ ಅಧಿಕಾರ ಇದ್ರೆ ನೀನು ಸುಖವಾಗಿರ್ತೀನಿ ಅಂತ ಹೇಳಿ ತಿಳ್ಕೊಂಬಕ್ ಹೋಗ್ಬೇಡ. ಅದೆಲ್ಲ ನಿನ್ನ ಭ್ರಮೆ. ಹಾಂ, ಮನೇಲಿ ಸುಖವಾಗಿರ್ಬೇಕು ಅಂದ್ರೆ ಎಲ್ಲರ ಹತ್ರನೂ ಹೊಂದಾಣಿಕೆ ಇರಬೇಕು. ಅವಾಗ್ಲೇನೆ ಮನೆಯಾಗ ನೆಮ್ಮದಿ ಇರೋದು. ಹಾಂ, ಹಿಂಗೆ ಆಸ್ತಿ ಹೆಸ್ರಿಗಿದ್ರೆ ಅಲ್ಲ ಸಂತೋಷವಾಗಿರೋದು. ಅದನ್ನ ತಿಳ್ಕೊ ಮೊದಲು.
ಹೌದು, ಎಲ್ಲರೂ ನನಗೆ ಬುದ್ಧಿ ಹೇಳ್ರಿ. ಹಾ, ಹೋಗ್ಲಿ ಬಿಡು ಅಣ್ಣ. ಹಾ, ಸರಿ ಆಗ್ತಾಳೆ ಗೌರಿ.
ಸರಿ ಅಮ್ಮ ಜಿಲೇಬಿ, ನೀನೇನು ಬೇಜಾರು ಮಾಡ್ಕೋಬೇಡ ಗೌರಿಯಿಂದನ. ನಿನಗೆ ಯಾವಾಗ ಬರಬೇಕು ಅನ್ಸುತ್ತೋ ತವ್ರ ಮನೆಗೆ ಬಾ. ಹಾಂ, ನಾನು ನಿಮ್ಮ ಅತ್ತಿಗೆನು ಯಾವಾಗಲೂ ಕಾಯ್ತಾ ಇರ್ತೀವಿ ನಿನಗೋಸ್ಕರ. ಹಾಂ ಸರಿ, ಕೈ ಕಾಲು ತೊಳ್ಕೊಬತ್ತೀನಿ. ಬೇಗ ಒಂದಿಷ್ಟು ಇಕ್ಕೊಡಮ್ಮ, ಊಟ ಮಾಡಿ ಹೋಗ್ಬೇಕು.
ಸರಿ ಅಣ್ಣ, ಕೂತ್ಕೋ. ಬರ್ತೀನಿ, ಇಕ್ಕೊಂಬರ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.